ವಿನಯ್ ಕಾರ್ತಿಕ್ ಜೊತೆಗಿನ ಫ್ರೆಂಡ್ಶಿಪ್ಗೆ ಸಂಗೀತ ಬ್ರೇಕ್. ಬಿಗ್ ಬಾಸ್ ಮನೆಯ ಆಟ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಫಿನಾಲೆ ಹಂತ ತಲುಪಲಿದೆ. ಹೀಗಿರುವಾಗ ಯಾರಿಗೆ ಯಾರ ಜೊತೆಗೆ ಫ್ರೆಂಡ್ಶಿಪ್ ಇಟ್ಕೊಳ್ಳಿಕ್ಕೆ ಆಸಕ್ತಿ ಇದೆ, ಮನೆಯಿಂದ ಮುಂದೆ ಹೋದ್ಮೇಲೆಯೂ ಕೂಡ ಸ್ನೇಹ ಮುಂದೆ ಸಾಗುತ್ತಾ ಅನ್ನುವ ಚಟುವಟಿಕೆಯೊಂದನ್ನ ಬಿಗ್ ಬಾಸ್ ಮಾಡಿಸಿದ್ದಾರೆ. ಆಗ ಸಂಗೀತ, ವಿನಯ್ ಮತ್ತು ಕಾರ್ತಿಕ್ ಇಬ್ಬರ ಫ್ರೆಂಡ್ಶಿಪ್ ಕೂಡ ಬೇಡವೇ ಬೇಡ ಅಂತ ತಿಳಿಸಿದ್ದಾರೆ. ಈ ಮನೆಯಿಂದ ಹೊರಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ಬಯಸುವ ಗೆಳೆತನ ಯಾರದ್ದು, ಇಲ್ಲಿಯೇ ಅಂತ್ಯ ಮಾಡಲಿಚ್ಛಿಸುವಂತಹ ಗೆಳೆತನ ಯಾರದ್ದು ಅಂತ ಹೇಳಿ ಸುದೀಪ್ ಕೇಳ್ತಾರೆ. ಎಲ್ಲರಿಗೂ ಇಬ್ಬರ ಫೋಟೋಗಳನ್ನ ಆಯ್ಕೆಯ ರೂಪದಲ್ಲಿ ನೀಡಲಾಗಿತ್ತು. ಮೊದಲ ಸುತ್ತಿನಲ್ಲಿ ಎಲ್ಲರೂ ಕೂಡ ಮೆಲುವಾಗಿಯೇ ಯಾರಿಗೂ ನೋವಾಗದ ರೀತಿಯಲ್ಲಿ ಕಾರಣಗಳನ್ನ ಕೊಟ್ಟಿದ್ರು. ಇದು ಸುದೀಪ್ಗೆ ಸಿಟ್ಟನ್ನ ತರಿಸಿತ್ತು. ಕಾರಣಗಳನ್ನ ನೀಡುವಾಗ ನಿಖರವಾಗಿ ನೀಡಿ, ಸಕ್ಕರೆಯಲ್ಲಿ ಅದ್ದಿದ ನಾಲಿಗೆಯಲ್ಲಿ ಮಾತನಾಡಬೇಡಿ ಅಂತೇಳಿ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಆಗ ಎಲ್ಲರೂ ಕೂಡ ಕಠಿಣವಾದ ಮಾತುಗಳಲ್ಲಿಯೇ ನಿಖರ ಕಾರಣವನ್ನ ಕೊಟ್ಟರು. ಪ್ರತಾಪ್ಗೆ ಸಂಗೀತ ನಮ್ರತಾರ ಫೋಟೋವನ್ನ ಕೊಡಲಾಗಿತ್ತು. ಅದರಲ್ಲಿ ಅವರು ಸಂಗೀತರ ಗೆಳೆತನವನ್ನ ಉಳಿಸಿಕೊಳ್ಳೋದಾಗಿ ಹೇಳಿದ್ರು. ನಮ್ರತಾ ಫೋಟೋ ಹರಿದು ಡಬ್ಬಕ್ಕೆ ಹಾಕಿದ್ರು. ಬಳಿಕ ಬಂದ ತನಿಷಾ ವರ್ತೂರು ಗೆಳೆತನವನ್ನ ಉಳಿಸಿಕೊಂಡು ಕಾರ್ತಿಕ್ ಗೆಳೆಯ ಅಂತ ಹೇಳ್ಕೊಂಡು ಮೋಸ ಮಾಡಿದ್ದಾನೆ ಅಂತ ಹೇಳಿದ್ರು. ವಿನಯ್ ಗೌಡ ಅವರು ಕಾರ್ತಿಕ್ ಹಾಗೂ ನಮ್ರತಾ ನಡುವೆ ನಮ್ರತಾ ಗೆಳೆತನವನ್ನ ಆಯ್ಕೆ ಮಾಡಿಕೊಂಡ್ರು. ಕಾರ್ತಿಕ್ ನನ್ನ ಈ ಮನೆಯಲ್ಲಿ ಗೆಳೆಯನಾಗಿ ನೋಡ್ಲಿಲ್ಲ, ಬದಲಿಗೆ ವಿರೋಧಿಯಾಗಿ ಎದುರಾಳಿಯಾಗಿ ನೋಡಿದ್ದಾರೆ ಅಂತೇಳಿ ಕಾರ್ತಿಕ್ ಚಿತ್ರವನ್ನ ಹರಿದ್ರು. ವರ್ತೂರು ಸಂತೋಷ್ ಡ್ರೋನ್ ಪ್ರತಾಪ್ ಚಿತ್ರವನ್ನ ಹರಿದು ತುಕಾಲಿ ಗೆಳೆತನವನ್ನ ಉಳಿಸಿಕೊಳ್ಳೋದಾಗಿ ತಿಳಿಸಿದ್ರು. ತುಕಾಲಿ ಸಂಗೀತ ಚಿತ್ರವನ್ನ ಹರಿದು ವರ್ತೂರು ಗೆಳೆತನವನ್ನ ಉಳಿಸ್ಕೊಂಡ್ರು. ನಮ್ರತಾ ಸಂಗೀತ ಒಂಟಿಯಾಗಿರ್ಲಿಕ್ಕೆ ಇಷ್ಟಪಡುವವರು, ಅವರೊಟ್ಟಿಗೆ ಮಾತನಾಡುವಾಗ ಬಹಳ ಎಚ್ಚರಿಕೆಯಿಂದಲೇ ಮಾತನಾಡ್ತೀನಿ, ಅವರೊಟ್ಟಿಗೆ ಸ್ನೇಹ ಕಷ್ಟ, ನಾನು ವಿನಯ್ ಗೆಳೆತನವನ್ನು ಉಳಿಸ್ಕೊಳ್ತೇನೆ ಅಂತ ಹೇಳಿದ್ರು. ಸಂಗೀತ ತಾವು ವಿನಯ್ ಹಾಗೂ ಕಾರ್ತಿಕ್ ಇಬ್ಬರ ಗೆಳೆತನವನ್ನ ಇಲ್ಲಿಯೇ ಬಿಡೋದಾಗಿ ಹೇಳಿದ್ರು. ವಿನಯ್ ನನಗೆ ಇಲ್ಲಿ ಬಹಳ ನೋವನ್ನ ಕೊಟ್ಟಿದ್ದಾರೆ, ಅವರಿಂದ ನಾನು ಹೆಚ್ಚು ಅವಮಾನ ನೋವನ್ನ ಅನುಭವಿಸಿದ್ದೇನೆ. ಇನ್ನು ಕಾರ್ತಿಕ್ ಹಾಗೂ ನಾನು ಬೇಗ ಗೆಳೆಯರಾದ್ವಿ, ಆದ್ರೆ ಅವರು ನನ್ನನ್ನ ಬೇಕಂತಲೇ ನೋಯಿಸ್ಲಿಕ್ಕೆ ಆರಂಭಿಸಿದ್ರು. ಹಾಗಾಗಿ ಇಬ್ಬರ ಗೆಳೆತನವೂ ಬೇಡ ಅಂತೇಳಿ ಇಬ್ಬರ ಚಿತ್ರಗಳನ್ನ ಹರಿದು ಡಬ್ಬಕ್ಕೆಸೆದ್ರು. ಅದಾದ ಬಳಿಕ ಕಾರ್ತಿಕ್ ತಾವು ಸಂಗೀತ ಗೆಳೆತನವನ್ನ ಇಲ್ಲಿಯೇ ಬಿಡೋದಾಗಿ ತಿಳಿಸಿದ್ರು. ಕೊನೆಗೆ ಸುದೀಪ್, ನಿಮ್ಮಿಂದ ಚಿತ್ರಗಳನ್ನ ಹರಿಸಿರೋದು ಖುಷಿಯ ವಿಚಾರವಲ್ಲ, ನಾನು ಚಿತ್ರಗಳನ್ನ ಹರಿಯಲು ಹೇಳಲಿಲ್ಲ ಕೂಡ, ನಿಮ್ಮ ನಿಲುವುಗಳು ನಿಖರವಾಗಿ ಸ್ಪಷ್ಟವಾಗಿರ್ಲಿ ಎಂಬುದೇ ನಮ್ಮ ಉದ್ದೇಶ ಅಂತ ತಿಳಿಸಿದ್ರು. Digital desk, public music.